ಅಂಗಾಂಗಗಳನ್ನು ತೊಳೆಯಲು ನಿಶ್ಚಯಿಸಿದ ಭಾಗಕ್ಕಿಂತಲೂ ಸ್ವಲ್ಪ ಅತಿಯಾಗಿಯೇ ತೊಳೆಯಬೇಕು. ಅಂದರೆ ಸುನ್ನತನ್ನು ಲಭಿಸಬೇಕಾದರೆ ಆ ವಿಚಾರವಾಗಿ ಒಂದು ಅಧ್ಯಯನ ಮಾಡಿದರೆ ನಮಗೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಅದೇ ರೀತಿ ಈ ಪೂರ್ಣವಾಗಿ ತೊಳೆಯುವವರ ಅಂಗಾಂಗಗಳು ಅದು ಅಂತ್ಯ ದಿನದಂದು ಪ್ರಕಾಶಿಸುತ್ತವೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ವಾಗ್ದಾನ ಮಾಡಿದ್ದಾರೆ. ಮುಖ ಮತ್ತು ಕೈಕಾಲುಗಳನ್ನು 3 ಬಾರಿ ತೊಳೆಯಬೇಕು. 1 ಬಾರಿ ತೊಳೆಯುವುದು ಅಂತ ಕಡ್ಡಾಯ, 2 ಬಾರಿ ಸುನ್ನತ್ತಾಗಿದೆ. ಆದರೆ 3 ಬಾರಿಗಿಂತ ಹೆಚ್ಚು ತೊಳೆಯುತ್ತಿರಲಿಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಅಂದರೆ ಈಗ ನಾವು ಸುನ್ನತ್ ಅಂತ ಏನು ಹೇಳ್ತೇವೆ ಅವೆಲ್ಲವನ್ನು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪಾಲಿಸ್ತಾ ಇದ್ರು. ಪಾಲಿಸ್ತಾ ಇರದಿದ್ದರೆ ಅದನ್ನು ನಾವು ಸುನ್ನತ್ ಅಂತ ಹೇಳ್ತಾ ಇರಲಿಲ್ಲ. ಸೊ ಅದರಿಂದ ನಾವು ಏನು ತಿಳಿದುಕೊಳ್ಳಬಹುದು, ಸುನ್ನತ್ ಅಂತ ಸುನ್ನತ್ ಒಂದು ಫಿಖ್ಹಿನ ವಿಚಾರ, ಇವುಗಳು ಸುನ್ನತ್ತಾಗಿದೆ ಅವುಗಳು ಸುನ್ನತ್ತಾಗಿದೆ ಅಂತ ಹೇಳಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದನ್ನು ಪಾಲಿಸ್ತಾ ಇದ್ರು. ಮೂರು ಬಾರಿಗಿಂತ ಹೆಚ್ಚು ತೊಳೆಯುತ್ತಾ ಇರಲಿಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ನೀರನ್ನು ಮಿತವಾಗಿ ಅಲ್ಲದೆ ಬಳಸ್ತಾ ಇರಲಿಲ್ಲ, ಮಿತವಾಗಿಯೇ ಬಳಸ್ತಾ ಇದ್ರು. ನಮ್ಮ ಉಜುಗಳಲ್ಲಿ ಆ ಮಿತವ್ಯಯನ್ನು ನಾವು ಮತ್ತಷ್ಟು ಅಳವಡಿಸಿಕೊಳ್ಬೇಕು. ನಾವು ಆ ಕುರಿತಾಗಿ ಜಾಗೃತರಾಗಬೇಕಾಗಿರುವುದು ಮುಹಮ್ಮದೀಯ ಸಮಾಜದ ಅಥವಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಇಷ್ಕ್ ಇಡುವವರು ಅಥವಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಇಷ್ಟಪಡುವವರಂತ ವಾದ ಮಾಡುವ ಅಂತ ವಾದಿಸುವಂತಹ ನಮಗೆ ಅಗತ್ಯತೆ ಇದೆ. ಅದೇ ರೀತಿ ಮಿತವ್ಯಯ ಎಲ್ಲ ಕರ್ಮಗಳಲ್ಲಿರುವಂತೆ ಆರಾಧನೆಗಳಲ್ಲಿ ಇರಬೇಕು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬದುಕಿನ ಮೂಲಕ ತೋರಿಸಿಕೊಟ್ಟಿದ್ದಾರೆ. ನೀವು ಸಮುದ್ರದಲ್ಲಿ ಅಂಗಸ್ನಾನ ಮಾಡುವುದಾದರೂ ನೀರನ್ನು ಮಿತವಾಗಿ ಬಳಸಿ, ಅಲ್ಲೂ ಕೂಡ ನೀರನ್ನು ಏನು ಎಕ್ಸ್ಟ್ರಾ 3 ಬಾರಿಗಿಂತ ಎಕ್ಸ್ಟ್ರಾ ತೊಳೆಯುವುದು ಕರಾಹತ್ ಅಂತಲೂ ಕೂಡ ಫಿಖ್ಹಿನ ಗ್ರಂಥಗಳಲ್ಲಿ ಕಾಣಬಹುದು. ಸಾರ್ವಜನಿಕ ನೀರಿನ ತೊಟ್ಟಿಗಳಲ್ಲಿ ಅಂಗಸ್ನಾನ ಮಾಡುವಾಗ ಅಂಗಾಂಗಗಳನ್ನು ತೊಳೆಯುವುದು ಮಿತವಾಗಿರಲಿ. ಸ್ವಂತ ನೀರಾದರೆ ಅಂಗಸ್ನಾನದ ನಂತರ ಉಳಿದನ್ನು ಕುಡಿಯುವುದು ವಿಶೇಷ ಸುನ್ನತಾಗಿದೆ. ಪ್ರತಿನಿತ್ಯ ಉಜೂನಲ್ಲಿರಲು ಪ್ರಯತ್ನಿಸಬೇಕು. ಎಲ್ಲ ಒಳ್ಳೆಯ ಸಂಗತಿಗಳ ಮುನ್ನ ಅಂಗಸ್ನಾನ ಮಾಡಬೇಕು. ಉಜು ಇದ್ದರೂ ಕೂಡ ಮತ್ತೊಮ್ಮೆ ಉಜು ಮಾಡುವುದು ಪ್ರವಾದಿ ಚರ್ಯೆಯಾಗಿದೆ. ಪ್ರತಿಯೊಂದು ನಮಾಜಿಗೂ ಪ್ರವಾದಿಯವರು ಅಂಗಸ್ನಾನ ಮಾಡ್ತಾ ಇದ್ರು. ಹಾಗೆ ಒಂದು ಅಂಗಸ್ನಾನದಿಂದ ಅನೇಕ ನಮಾಜು ಮಾಡಿದ್ದು ಕೂಡ ಹದೀಸ್ಗಳಲ್ಲಿ ಕಾಣಬಹುದು. ಎರಡಕ್ಕೂ ಅನುಮತಿ ಇದೆ. ಆದರೆ ಮೊದಲನೆಯದು ಅಂದರೆ ಪ್ರತಿಯೊಂದು ನಮಾಜ್ಗೂ ಏನು ಅಂಗಸ್ನಾನ ಮಾಡುವುದಿಲ್ಲ, ಅದು ಉತ್ತಮವಾಗಿದೆ ಅಂತ ಏನು ಉಲಮಾಗಳು ಹೇಳಿಕೊಟ್ಟಿದ್ದಾರೆ. ಸೊ ಉಜು ಇರುವವರು ಬಹಳ ಏನು ಮುತಅಲ್ಲಿಮರೆಲ್ಲ ಸ್ವಾಭಾವಿಕ ಸಾಮಾನ್ಯವಾಗಿ ಹೇಳುವುದಾದರೆ ಉಜುಗಳನ್ನು ಕೀಪ್ ಮಾಡುವವರು ಯಾರೆಲ್ಲ ಇದ್ದಾರೆ ಅವರು ಅಭಿನಂದನಾರ್ಹರು ಇಸ್ಲಾಂನಲ್ಲಿ. ಅವರು ಎಲ್ಲದಕ್ಕೂ ಕೂಡ ಈಗ ಮುತಅಲ್ಲಿಮರನ್ನೇ ಕೆಲವರು ಹೇಳಿದಾಗಿ ನಾವು ಕೇಳ್ತಾ ಇದ್ದೇವೆ, ನೀವು ಯಾವಾಗಲೂ ಉಜು ಇರುವವರಲ್ಲವೇ. ಸೊ ಉಜುಗೆ ಅದರದ್ದಾದ ಪ್ರಾಧಾನ್ಯತೆ ಇದೆ. ಅದನ್ನು ಅವುಗಳನ್ನು ನಾವು ಹಿಂಬಾಲಿಸುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರ್ಯೆಯನ್ನು ಪಾಲಿಸ್ತಾ ಇದ್ದೇನೆ ಅನ್ನುವಂತಹ ಒಂದು ಬೋಧನೆ ಅಥವಾ ಪ್ರಜ್ಞೆ ನಮಗೆ ಇರಬೇಕು.
ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಾರ್ಥನೆ ಕುರಿತಾಗಿ ಹೇಳುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹ ನಿರಂತರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಹೆಚ್ಚಾಗಿ ತಮ್ಮ ಸಮುದಾಯಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ರು. ಯಾಕಂತ ಹೇಳಿದ್ರು ಅಷ್ಟೂ ಇಷ್ಟಪಡ್ತಾ ಇದ್ರು. ಉಮ್ಮತಿ ಉಮ್ಮತಿ ಅಂತ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು ಎಷ್ಟು ಬಾರಿ, ಒಂದಲ್ಲ ಎರಡಲ್ಲ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಲವು ಬಾರಿ ತನ್ನ ಉಮ್ಮತ್ನ ಕುರಿತಾಗಿ ಪರಾಮರ್ಶೆ ಬಂದಾಗ ಹೇಳ್ತಾರೆ. ಒಮ್ಮೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಇತರ ಪೂರ್ವ ಅಂಬಿಯಾವುಗಳ ಸಮುದಾಯಕ್ಕೆರಗಿದಂತಹ ಶಿಕ್ಷೆಗಳ ಕುರಿತು ಪರಾಮರ್ಶೆ ಬಂದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರ ಕನ್ನಾಲಿಗಳು ಒದ್ದೆಯಾದವು, ಅಶ್ರು ಧಾರೆ ಧಾರೆಯಾಗಿ ಬಂದವು. ಎರಡು ಕೈಗಳನ್ನು ಆಕಾಶದೆತ್ತರಕ್ಕೆತ್ತಿ ಉಮ್ಮತಿ ಉಮ್ಮತಿ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಅದೇ ರೀತಿ ನಾವು ತಿಳಿದಿರುವ ಹಾಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೊನೆಯ ಗಳಿಗೆಯಲ್ಲಿರುವಾಗ ಮಗನನ್ನೋ ಪತ್ನಿಯರನ್ನೋ ಪರಾಮರ್ಶಿಸದೆ ಉಮ್ಮತಿ ಉಮ್ಮತಿ ಅಂತ ಹೇಳುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ತನ್ನ ಉಮ್ಮತ್ನೊಂದಿಗೆ ಇದ್ದಂತಹ ಪ್ರೀತಿ, ಒಬ್ಬ ನಾಯಕನಿಗೆ, ಒಬ್ಬ ನಾಯಕನಾದವನಿಗೆ ತನ್ನ ಉಮ್ಮತ್ನೊಂದಿಗೆ, ತನ್ನ ಅನುಯಾಯಿಗಳೊಂದಿಗೆ, ತನ್ನ ಹಿಂಬಾಲಕರೊಂದಿಗೆ ಪಾಲಿಸಬೇಕಾದಂತಹ ಪ್ರೀತಿ, ಆ ಪಾಲಿಸಬೇಕಾದಂತಹ ಆ ಶಿಷ್ಟಾಚಾರ, ಆ ಒಂದು ಮಹಬ್ಬತ್, ಅದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕಿನಿಂದ ನಾವು ಕಲಿಯಬಹುದಾಗಿದೆ. ಅದೇ ರೀತಿ ಪಾಪಮೋಕ್ಷಣ ಪ್ರಾರ್ಥನೆ ಅವರಿಗೆ ಅತ್ಯಂತ ಇಷ್ಟವಾದ ಪ್ರಾರ್ಥನೆಗಳಲ್ಲಿ ಒಂದಾಗಿತ್ತು. ದೈನಂದಿನವಾಗಿ 70 ಸಲವಾದರೂ ಪಾಪಮೋಕ್ಷಗಳನ್ನು ಬೇಡ್ತಾ ಇದ್ರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಅದರ ಅರ್ಥ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರು ಏನು ತಪ್ಪು ಮಾಡ್ತಾ ಇದ್ರು ಅಂತ ಅಲ್ಲ. ಅದರ ಬದಲಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತಾನೊಂದು ದಾಸ ಅನ್ನುವಂತಹ ಚಿಂತನೆ ಇತರರಲ್ಲಿ ಹರಡ್ತಾ ಇದ್ರು. ತಾನು ಕೂಡ ತಾನು ದಾಸ ಅನ್ನುವಂತಹ ಒಂದು ಚಿಂತನೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮನಸ್ಸಿನೊಳಗೆ ಇಡ್ತಾ ಇದ್ರು. ಅವುಗಳ ಆಧಾರದಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು 70 ಬಾರಿ ಅಸ್ತಗ್ಫಿರುಲ್ಲಾಹ್ ಅಂತ ಹೇಳ್ತಾ ಇದ್ರು. ಇಸ್ತಿಗ್ಫಾರ್ ಅಲ್ಲಾಹನೊಂದಿಗೆ ಮತ್ತೆ ಪಾಪ ಮೋಚನೆಯನ್ನು ಬೇಡ್ತಾ ಇದ್ರು. ಯಾರೋ ಒಂದು ಬರೆದಿಟ್ಟಿದ್ದಾರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 70 ಬಾರಿ ಏನು ತಪ್ಪು ಮಾಡ್ತಾ ಇದ್ರು, ಅದಕ್ಕೋಸ್ಕರ 70 ಬಾರಿ ಅಸ್ತಗ್ಫಿರುಲ್ಲಾಹ್ ಅಥವಾ ಅಲ್ಲಾಹನೊಂದಿಗೆ ಏನು ಪಾಪಮೋಚನೆಯನ್ನು ಬೇಡ್ತಾ ಇದ್ರು. ಇದು ಖಂಡಿತ ಶುದ್ಧ ಸುಳ್ಳು ಮತ್ತು ಏನು ಆಶಯಗಳನ್ನರಿಯದೆ, ಹದೀಸ್ಗಳನ್ನರಿಯದೆ ಅದನ್ನು ಬೇಕಾಬಿಟ್ಟಿಯಾಗಿ ವ್ಯಾಖ್ಯಾನಿಸುವವರ ಜಾಯಮಾನ ಇದು. ಈ ಅರ್ಥ ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕು ಅನ್ನುವಂತಹದ್ದೇ ಅದು ಸುಂದರವಾದ ಮತ್ತು ಎಲ್ಲ ಸಮಗ್ರವಾದ ಎಲ್ಲ ಮಾದರಿಯೋಗ್ಯವಾದಂತಹ ಒಂದು ಬದುಕು. ಆ ಮಾದರಿಯೋಗ್ಯವಾದ ಬದುಕಿನಲ್ಲಿ ಹೇಗೆ ತಪ್ಪುಗಳು ಸಂಭವಿಸಲು ಸಾಧ್ಯ? ಅಂಬಿಯಾರುಗಳನ್ನು, ಪ್ರವಾದಿಗಳನ್ನು ಯಾವತ್ತೂ ಈ ಉಮ್ಮತಿಗಳಿಗೆ ಒಂದು ಮಾದರಿಯಾಗಿ, ಉಸುವತಾಗಿ, ಒಂದು ರೋಲ್ ಮಾಡೆಲ್ ಆಗಿ ಕಳುಹಿಸಿದ ಅಲ್ಲಾಹನು ಅವರಲ್ಲಿ ಪಾಪ ಸುರಕ್ಷತೆಯನ್ನಿಟ್ಟಿರುವನು. ಅವರ ಬದುಕಿನಲ್ಲಿ ಪಾಪಗಳು ಬರಲ್ಲ, ಅವರ ಬದುಕಿನಲ್ಲಿ ಇತರ ಏನು ಅಶ್ರದ್ಧೆಗಳು ಬರಲ್ಲ, ಅವರ ಬದುಕಿನಲ್ಲಿ ಪಾಪಗಳು ಬರಲ್ಲ. ಆದ್ದರಿಂದಲೇ ಆ ಪಾಪಗಳು ಬರದಂತಹ ಪ್ರವಾದಿಗಳು, ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರುವಂತಹ ಪ್ರವಾದಿಗಳು, ಅವರೇ ನಮ್ಮ ನಾಯಕರಾಗಿ ಅಲ್ಲಾಹನು ಕಳುಹಿಸಿದ್ದಾನೆ. ಆ ನಾಯಕನನ್ನು ನೋಡಿ ಉಮ್ಮತ್ಗಳು, ಅನುಯಾಯಿಗಳು ಪಾಲಿಸಬೇಕನ್ನುವಂತಹ ಮಹತ್ತರವಾದ ಸಂದೇಶ ಅದರಲ್ಲಿದೆ ಅನ್ನುವಂತಹದ್ದು. ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಆ ಬದುಕು ಏನು ವಿಧೇಯತ್ವದಿಂದ ಕೂಡಿದಂತಹ ಬದುಕಾಗಿತ್ತು. ಅವರ ಅದು ವಿನಯಾನ್ವಿತನಾಗಿದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಅದಕ್ಕಾಗಿ 70 ಬಾರಿ ಇಸ್ತಿಗ್ಫಾರನ್ನು ಬೇಡ್ತಾ ಇದ್ದೇನೆ ಅಂತ ಮುಕ್ತ ಕಂಠದಿಂದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾ ಇದ್ರು, ಅಭಿಮಾನ ಪಡ್ತಾ ಇದ್ರು ಅದರಲ್ಲಿ. ಅದೇ ರೀತಿ ಒಳ್ಳೆಯ ಗುಣನಡತೆಗಳೊಂದಿಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವಾಗಲೂ ಸಹಮತವನ್ನು ತೋರ್ತಾ ಇದ್ರು. ಯಾರಾದರೂ ಒಂದು ಒಳ್ಳೆಯ ಕಾರ್ಯ ಮಾಡಿ ಅದನ್ನು ಕಂಡು ಇತರರು ಅದನ್ನು ರೂಢಿಸಿಕೊಂಡರೆ ಅದರ ಪ್ರತಿಫಲವಿದೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬೋಧಿಸಿದ್ದಾರೆ. ನನ್ನ ಸಮುದಾಯವು ಸಂದಿಗ್ಧ ಪರಿಸ್ಥಿತಿಯಲ್ಲಿರುವಾಗ ಯಾರಾದರೂ ನಬಿ ಸುನ್ನತ್ಗಳನ್ನು ಪಾಲಿಸಿದರೆ 100 ಶಹೀದ್ಗಳ ಪ್ರತಿಫಲ ಇದೆ ಎಂದು ಕಲಿಸಿಕೊಟ್ಟರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಮನ್ ತಮಸ್ಸಕ ಬಿ ಸುನ್ನತಿ ಇಂದಲ್ ಫಸಾದಿ ಉಮ್ಮತಿ ಫಲಹು ಅಜರ ಮಿಅತ ಶಹೀದ್. ಆತನಿಗೆ 100 ಶಹೀದ್ಗಳ ಪ್ರತಿಫಲ ಇದೆ. ಒಂದು ಶಹೀದ್ನ ಪ್ರತಿಫಲ ಎಷ್ಟು? ಆ ವೇಳೆ 100 ಶಹೀದ್ಗಳ ಪ್ರತಿಫಲ ಇದೆ ಎಂದು ಹೇಳಿಕೊಟ್ಟ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಡರವರು. ಪ್ರವಾದಿ ಅವರಿಗೆ ಇಷ್ಟವಾದ ಸತ್ಕರ್ಮಗಳು ಯಾವುದು ಎಂದು ಆಯಿಷಾ ರದಿಯಲ್ಲಾಹು ಅನ್ಹಾ ಕೇಳಿದಾಗ ಸಣ್ಣದಾದರೂ ನಿರಂತರವಾಗಿ ಮಾಡುವ ಕರ್ಮಗಳು ಎಂದು ಪೈಗಂಬರ್ ಆಯಿಷಾ ರದಿಯಲ್ಲಾಹು ಅನ್ಹಾ ಅವರು ಉತ್ತರಿಸಿದರು. ಆರಾಧನೆಗಳ ವಿಚಾರಗಳಲ್ಲಿ ನಾವು ಪ್ರವಾದಿ ಮಾದರಿಯನ್ನು ಅಳವಡಿಸಿಕೊಳ್ಳಲೇಬೇಕು. ಸಾಧ್ಯವಾಗುವ ಎಲ್ಲ ಇಬಾದತ್ಗಳನ್ನು ನಿರ್ವಹಿಸಬೇಕು. ಕರ್ಮಗಳಲ್ಲಿ ಆಲಸ್ಯ ತೋರಿಸಬಾರದು. ಆಲಸ್ಯವಿಲ್ಲದ ಕಾಲದವರೆಗೂ ಅಲ್ಲಾಹನ ಪ್ರತಿಫಲ ನೀಡುತ್ತಾನೆಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿಕೊಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಈ ಆರಾಧನೆಗಳು ಅಂತ ಬರುವಾಗ ಅದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆರಾಧನೆಗಳು ಹೇಗಿದ್ವು, ಅವುಗಳನ್ನು ಅನುಕರಿಸುವಂತಹ ಒಂದು ಶ್ರಮವನ್ನು ನಾವು ಪಟ್ಟರೆ ನಿಜಕ್ಕೂ ನಮ್ಮೊಳಗಿನ ಫಿತ್ರತ್, ನಮ್ಮೊಳಗಿನ ಬದಲಾವಣೆ ಸಾಧ್ಯ. ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕಿನ ಮೂಲಕ ಅವುಗಳನ್ನು ನಮಗೆ ಸಾಧಿಸಲು ಸಾಧ್ಯವಿದೆ ಅನ್ನುವಂತಹ ಪಾಠ ಈ ಸಂಚಿಕೆಯಲ್ಲಿ ಇದೆ ಅನ್ನುವಂತಹದ್ದು ನಾವು ಗಮನಿಸಬೇಕಾದಂತಹ ಸಂಗತಿ.